ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ವಿಚಾರ ಎಂದರೆ ಆರ್ಥ್ರೈಟಿಸ್, ಅಂದರೆ ಈ ಸಂಧಿವಾತ ಅಂತ ಹೇಳ್ತೀವಿ. ಈ ಮೊಣಕಾಲು ನೋವು ಎಲ್ಲ ಜಾಯಿಂಟ್ಸ್ ಎಲ್ಲೆಲ್ಲಿದ್ದಾವೆ ಆ ಆ ಜಾಯಿಂಟ್ಸ್ ಅಂದರೆ ಕೀಲುಗಳು, ಅವು ತುಂಬ ನೋವಿರ್ತದೆ. ಅಂತಹ ವ್ಯಾಧಿಯನ್ನು ನಾವು ಆರ್ಥ್ರೈಟಿಸ್ ಅಂತ ಹೇಳ್ತೀವಿ. ಅದು ಹೇಗೆ ವಾಸಿ ಮಾಡಿಕೊಳ್ಳಬಹುದು ಎಂಬುದು ಇದರಲ್ಲಿ ಪ್ರಸ್ತಾಪ ಮಾಡ್ತಾಯಿದ್ದೀವಿ. ಎಂದಿನಂತೆ ಒಂದು ಉದಾಹರಣೆ ಮೂಲಕ ಹೇಳಿದರೆ ಮಾತ್ರ ಇದು ಅರ್ಥವಾಗುವಂಥ ವಿಚಾರವಾಗಿರ್ತದೆ. ಒಂದು ಎರಡು ವರ್ಷ ಹಿಂದೆ, ಎರಡು ವರ್ಷ ಆಗಿರಬಹುದು, ನಾನು ಮಂಡ್ಯಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ಬರು ಈ ವಿದ್ಯೆಯನ್ನು ಕಲೀಲಿಕ್ಕೆ ಒಂದು ಸಣ್ಣ ಸಣ್ಣ ಗುಂಪುಗಳು ಮಾಡಿಕೊಂಡು ನನಗೆ ಕರೆಸೋರು. ನಾನು ಅಲ್ಲಿಗೆ ಹೋಗಿ ಅದಕ್ಕೆ ನನಗೆಲ್ಲ ವ್ಯವಸ್ಥೆ ಮಾಡೋರು, ಎಲ್ಲ ಶುಲ್ಕಗಳು ಅವೆಲ್ಲ ಕೊಡ್ತಿದ್ರು. ಅವರೆಲ್ಲರೂ ಇಲ್ಲಿ ಬರೋಕ್ಕಿಂತ ನಾನೊಬ್ಬರೇ ಅಲ್ಲಿಗೆ ಹೋದರೆ ಅವ್ರಿಗೆ ಸ್ವಲ್ಪ ಹೊರೆ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿ ಅವ್ರನ್ನ ಕರೆಸೋ ಕರೆಸೋರು. ಒಂದು ನನಗೆ ತಿಳಿದ ಮಟ್ಟಿಗೆ ಒಂದು ಐದು ಸಲ ಆರು ಸಲ ಹೋಗಿದ್ದೆ ಮಂಡ್ಯಕ್ಕೆ. ಈ ಚಿಕ್ಕ ಚಿಕ್ಕ ಗುಂಪುಗಳನ್ನು ಕುರಿತು ಅವ್ರಿಗೆ ಈ ಸೈಕಿಕ್ ಪವರ್ ಪವರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ನಂತರ ಅವ್ರಿಗೆ ಇನ್ಸಿಸ್ಟ್ ಮಾಡಿ ಬರ್ತಿದ್ದೆ. ಅಂತಹ ಸಂದರ್ಭದಲ್ಲಿ ಒಂದು ಮಹಿಳೆ, ಹೆಸರು ಲತಾ ಅಂತ, ಅವರಿಗೆ ಆರ್ಥೈಟಿಸ್ ಅಂದರೆ ಸುಮಾರು ಇಪ್ಪತ್ತು ವರ್ಷದಿಂದ ಪ್ರತಿದಿನ ಮಾತ್ರೆ ನುಂಗಬೇಕು, ಇಲ್ಲ ವಿಪರೀತ ಪೇಯ್ನ್ ಆಗುತ್ತದೆ. ಆದರೂ ಅದು ವಾಸಿ ಆಗ್ತಾಯಿಲ್ಲ. ಬರ್ತಾ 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 ಎಲ್ಲ ಕೀಲುಗಳು ಕಬ್ಬಿಣ ಥರ ಆಗ್ಬಿಟ್ಟಿದ್ದಾವೆ, ಇನ್ನು ಬಗ್ಸೋಕ್ಕಾಗೋದಿಲ್ಲ. ಆ ಕಾಲಿರಬಹುದು, ಪಾದಗಳಿರಬಹುದು, ಕೈಗಳಿರಬಹುದು, ಬೆರಳುಗಳಿರಬಹುದು, ಸೊಂಟ ಇರಬಹುದು, ಥರ ವಿಕಾರವಾಗಿಬಿಟ್ಟಿದ್ದಾರೆ ಆಕೆ. ಅವಳು ನೋಡಿ ಭಯ ಆಗುತ್ತೆ. ಇದು ಪರಿಸ್ಥಿತಿ. ಸರಿ, ನನಗೆ ಕೇಳಿದರು, ಸರ್ ಇದು ವಾಸಿ ಮಾಡಲಿಕ್ಕಾಗುತ್ತಾ ಅಂತ. ಸ್ವಲ್ಪ ಯೋಚನೆ ಮಾಡಿದೆ. ಆ ಅಂತಹ ಕೇಸ್ ಅದು ನನಗೆ ಮೊದಲನೇ ಕೇಸ್ ಅದು.
ನನಗೇನು ವಿಶ್ವಾಸ ಐತೆ, ಆದರೂ ಎಲ್ಲೋ ಒಂದು ಕಡೆ ಹಿಂಜರಿಕೆ ಇತ್ತು. ಅದನ್ನೇ ಹೇಳಿದೆ, ಅದೊಂದು ನನ್ನ ಸ್ವಭಾವ, ಏನಿದೆ ಅದು ಮಾತಾಡ್ಬಿಡ್ತೀನಿ. ಅದೇ ಅಲ್ವಾ ಈ ಸೈಕಿಕ್ ಪವರ್ನಲ್ಲಿರ್ತಕ್ಕಂಥ ತಿರುಳೇ ನಾವು ಸ ನಿಜ ಹೇಳೋದು. ಆ ಸತ್ಯ ಹೇಳಿದಾಗ ಮನಸ್ಸಿಗೆ ಶಕ್ತಿ ಬರೋದು. ನಾನು ನನ್ನ ಮನಸ್ಸಲ್ಲಿ ಏನಿದೆ ಅದನ್ನೇ ಹೇಳ್ತೀನಿ. ಸಾಮಾನ್ಯವಾಗಿ ಇದು ವಾಸಿ ಆಗುತ್ತೆ, ಸ್ವಲ್ಪ ಸಮಯ ತೆಗೆ ತೆಗೆದುಕೊಳ್ಳುತ್ತದೆ, ನೀವು ನಾನು ಹೇಳ್ತೀನಿ ಫಾಲೋ ಮಾಡಬೇಕು, ಆದರೆ ಯಾವುದೇ ಗ್ಯಾರಂಟಿ ಕೊಡೋಕ್ಕೆ ಬರಲ್ಲ ಅಂತ ಹೇಳಿದೆ. ಅದನ್ನೇ ಹೇಳಿದೆ, ಅದು ನನ್ನ ಸ್ವಭಾವ. ಅವ್ರಿಗೂ ಬೇರೆ ಆಪ್ಷನ್ಸ್ ಇಲ್ವಲ್ಲ. ಈಗ ಎಲ್ಲ ಕಡೆ ಹೋಗಿ ನೋಡಿಕೊಂಡು ಎಲ್ಲ ಆದಮೇಲೆ ತಾನೇ ನಮ್ಮ ಹತ್ರ ಬರೋದು. ನಮ್ಮ ಹತ್ರ ಕೇಸ್ ಬರಬೇಕಾದ್ರೆ ಎಲ್ಲ ಮುಗಿಸಿರ್ತಾರೆ ಅವ್ರಿಗೆ. ಆ ರೋಗದ ಬಗ್ಗೆ ನಮಗಿನ ಅವ್ರಿಗೆ ಹೆಚ್ಚು ಮಾಹಿತಿ ಇರ್ತದೆ, ಅವರೆಲ್ಲ ಸ್ಟಡಿ ಮಾಡಿರ್ತಾರೆ. ಅಷ್ಟೇ ಸುಲಭವಾಗಿ ನಮ್ಮ ಹತ್ರ ಯಾರು ಬರೋಲ್ಲ. ಏನೋ ಮಾನಸಿಕ ಸಮಸ್ಯೆ ಇದ್ದರೆ ನಮ್ಮ ಹತ್ರ ಬಂದುಬಿಡ್ತಾರೆ. ಅದು ಬೇರೆ ಡಾಕ್ಟರ್ ತಗೊಳ್ಳಿಕ್ಕಾಗಲ್ಲ, ಅದು ಅದು ಬೇರೆ, ಅದು ಬೇರೆ ಇಶ್ಯೂ, ಇದು ಬೇರೆ ಇಶ್ಯೂ. ಸರಿ ಆಯಿತು, ಕೊನೆಗೆ ಒಪ್ಕೊಂಡೆ. ಅವ್ರು ಇನ್ಸಿಸ್ಟ್ ಮಾಡಿದೆ, ಮಾಡಿದರೂ ಏನು ಲಾಭ ಆಗಲಿಲ್ಲ. ಯಾಕಂದರೆ ಅವರು ಹಿಂಗೆ ಕೂತ್ಕೋಬೇಕು, ಸುಖಾಸನದಲ್ಲಿ ಕೂತ್ಕೋಬೇಕು, ಬೆಳಗ್ಗೆ ಎದ್ದು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ವಾಕಿಂಗ್ ಏನೋ ಹೇಳ್ತೀವಲ್ಲ, ಯಾವ ಮಾಡೋಕ್ಕೂ ಅವರಿಂದ ಆಗಲಿಲ್ಲ. ಮೊದಲೇ ಎದ್ದು ನಡೆಯೋಕ್ಕಾಗಲ್ಲ, ಸುಖಾಸನದಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ಮೆಡಿಟೇಷನ್ ಮಾಡೋಕ್ಕಾಗ ಆಗಲ್ಲ. ಸೊ ಏನು ಮಾಡಿ ಬಟ್ ಇನ್ಸಿಸ್ಟ್ ಮಾಡಿದೆ, ಅದೇನೇ ಇರಲಿ ಮಾಡಿದರೂ ಅದೇನು ಅಂತ ಲಾಭ ಅಂತ ನನಗೆ ಅನಿಸಲಿಲ್ಲ. ಅವರು ಮಾಡೋಕ್ಕಾಗಲ್ಲ, ಅದನ್ನ ಗೊತ್ತಿತ್ತು. ಅವಾಗ ಹೇಳಿದೆ, ಸಾಧ್ಯವಾದಷ್ಟು ಕೂತ್ಕೊಂಡು ಮನಸ್ಸಲ್ಲೇ ಪ್ರಯೋಗ ಮಾಡಿ ಅಂತ ಹೇಳಿದೆ. ಅದು ಎಷ್ಟರ ಮಟ್ಟಿಗೆ ಅದು ಸಕ್ಸಸ್ ಆಗುತ್ತೆ ಅಥವಾ ಪರಿಣಾಮಕಾರಿ ಆಗುತ್ತೆ ಎಂಬುದು ನನಗೂ ಸಹ ಗೊತ್ತಿಲ್ಲ. ಬಟ್ ನಮ್ಮ ನಮ್ದು ಏನಿದೆ ಅದು ಮಾ ಹೇಳ್ತೀವಿ ಹೇಳಿದೆ. ಕೊನೆಗೆ ಅವ್ರ ಫೋಟೋ ತಗೊಂಡೆ, ನಾನೇ ಅಪ್ಲೈ ಮಾಡಿ ಶುರು ಮಾಡಿದೆ. ಯಾಕಂದರೆ ಅವ್ರಿಗೆ ಆಗಲ್ವಲ್ಲ. ಸರಿ, ಒಂದು ಪೆನ್ನು ಪೇಪರ್ ತಗೊಂಡೆ. ಬೆಳಗ್ಗೆ ಇಷ್ಟು ಗಂಟೆಗೆ ಎದ್ದೇಳಬೇಕು, ಹೀಗೆ ನೀವು ಇಂಥ ಇಂಥ ಆಹಾರ ತಗೋಬೇಕು, ನೀರು ಹೀಗೆ ಕುಡಿಬೇಕು, ಇಂಥ ಯೋಚನೆ ಭಾಳ ಮುಖ್ಯ. ಅದು ಯೋಚನೆಗಳಲ್ಲಿ ಸಹ ಇನ್ನೊಬ್ಬರು ಕೆಟ್ಟದಾಗ ಯೋಚನೆ ಮಾಡಬಾರ್ದು, ನೆಗೆಟಿವ್ ಥಾಟ್ಸ್ ಇರಬಾರ್ದು, ಇದ್ದರೆ ಸ್ವಲ್ಪ ಸ್ವಲ್ಪ ಹೋಗಲಾಡಿಸ್ಕೋಬೇಕು. ಈ ಥರ ನೀವು ಪ್ರಾಕ್ಟೀಸ್ ಈ ಥರ ಮಾಡ್ಕೋಬೇಕು. ಸೈಕಿಕ್ ಪವರ್ ಎಲ್ಲ ತುಂಬ ಒಂದು ಗಂಟೆಗೆ ಮೇಲೆ ಅವರಿಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದೆ, ತುಂಬ ವಿವರವಾಗಿ ಹೇಳಿದೆ. ಅವ್ರಿಗೆ ಏನು ಅರ್ಥ ಆಯಿತೋ ಗೊತ್ತಿಲ್ಲ, ಅರ್ಥ ಆಯಿತೋ ಇಲ್ಲೋ ಗೊತ್ತಿಲ್ಲ, ಮೊದಲು ನಂಬಿಕೆ ಇತ್ತಾ ಇಲ್ಲ ಗೊತ್ತಿಲ್ಲ ಅವರಿಗೆ, ಅದು ಪ್ರಶ್ನೆ ಬೇರೆ. ಏನು ಆಪ್ಷನ್ಸ್ ಇಲ್ಲದಿರೋದ್ರಿಂದ ನನಗೆ ನನ್ನ ಮಾತು ಹ್ಞೂ ಅಂತಿದ್ರು ಅಷ್ಟೇ ಅವರು, ಬೇರೆ ಇನ್ನೇನು ನನಗೆ ಗೊತ್ತಾಗ್ತಿತ್ತು.
ಸರಿ ಹೋದರು. ಸರ್, ರಿಸಲ್ಟ್ ಯಾವಾಗ ನಾವು ನಿರೀಕ್ಷೆ ಮಾಡಬಹುದು ಅಂದರು. ಇದು ತುಂಬ ಕಠಿಣವಾದ ಪ್ರಶ್ನೆ ನನ್ನ ನನ್ನಕ್ಕೆ ಆವತ್ತಿನ ಮಟ್ಟಕ್ಕೆ. ಏನಂತ ಹೇಳಬೇಕು? ಈಗ ಉದಾಹರಣೆಗೆ ಶುಗರ್ ಆದರೆ ಒಂದು ವಾರ ಎರಡು ವಾರ ಅಂತ ಹೇಳ್ತಿದ್ದೆ, ತಲೆನೋವು ಆದರೆ ಎರಡು ದಿವಸ ಮೂರು ದಿವಸ ಅಂತ ಹೇಳ್ತಿದ್ದೆ. ಈ ಥರ ಟೈಮ್ಸು ಸ್ವಲ್ಪ ಹೆಚ್ಚು ನಾನು ಹೇಳಿದೆಲ್ಲ ನಡೆಯೋದು. ಇದಕ್ಕೆ ಏನಂತ ನಾನು ಹೇಳಬೇಕು? ಸೊ ಆಮೇಲೆ ಹಂಗಾಗಿ ಮನಸ್ಸನ್ನು ಸಾಯಿಸ್ಕೊಂಡು ನಾವು ಏನು ಹೇಳೋಕ್ಕೂ ಆಗೋದಿಲ್ಲ. ನನ್ನ ಮನಸ್ಸಲ್ಲಿ ಏನಿದೆ ಅದನ್ನೇ ಹೇಳ್ತೀನಿ ನಾನು. ಈ ನನಗೆ ಗೊಂದಲ. ಹೇಳಿದೆ, ಇಲ್ಲಮ್ಮ ನನಗೆ ಇದಕ್ಕೆ ಉತ್ತರ ಸರಿಯಾಗಿ ಕೊಡೋಕ್ಕಾಗ್ತಾಯಿಲ್ಲ, ಆದರೂ ನೀವು ಕೆಲವು ತಿಂಗಳುಗಳು ವೆಯ್ಟ್ ಮಾಡಬೇಕು ಅಂತೇಳಿ. ನಾನು ಅದು ಬಿಟ್ಟರೆ ನನಗೂ ಏನು ಹೇಳೋಕ್ಕೆ ನನಗೂ ಏನೂ ಇಲ್ಲ, ಅದನ್ನೇ ಹೇಳಬೇಕು ನಾನು. ಸರಿ, ಇನ್ನು ಅವ್ರು ಏನು ಮಾಡೋಕ್ಕಾಗ್ತದೆ, ಅವರು ಹ್ಞೂ ಅನ್ನಲೇಬೇಕಲ್ಲ, ಹ್ಞೂ ಅಂದರು. ಸರಿ, ಹೀಗೆ ಆಯಿತು. ಒಂದು ವಾರಕ್ಕೆ ಎರಡು ಸಲ ಮೂರು ಸಲ ಕಾಲ್ ಮಾಡ್ತಿದ್ದೆ, ಯಾವುದೇ ಇಂಪ್ರೂವ್ಮೆಂಟು ಕಂಡು ಬಂದಿಲ್ಲ. ಇಲ್ಲ ಸರ್, ಏನೂ ಆಗ್ತಾಯಿಲ್ಲ, ಹಾಗೆ ಇದೆ ಹಾಗೆ ಇದೆ ಹಾಗೆ ಇದೆ, ಮಾತ್ರೆ ತಗೊಳ್ತಾ ಮಾತ್ರೆ ತಗೊಂಡಲ್ಲಿ ತುಂಬ ನೋವಾಗ್ತದೆ, ನಿದ್ದೆ ಬರೋಲ್ಲ, ಇವೇ ಇದನ್ನೇ ಹೇಳಿಕೆಗಳು. ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಹಾಗೆ ಒಂದು ತಿಂಗಳಾಯಿತು ಅಂತ ಮತ್ತೆ ಇನ್ನೊಂದು ಸಲ ಮಂಡ್ಯಕ್ಕೆ ಹೋಗೋ ಪರಿಸ್ಥಿತಿ ಬಂತು. ಮತ್ತು ಬೇರೆ ಗುಂಪಿಗೆ ಸೈಕಿಕ್ ಪವರ್ ಹೇಳಿಕೊಟ್ಟು ಇನ್ಸಿಸ್ಟ್ ಮಾಡುವಂಥ ಸಂದರ್ಭ ಅದು. ಒಂದು ಹತ್ತು ಇಪ್ಪತ್ತು ಜನ, ಹತ್ತು ಹತ್ತು ಜನ ಸೇರಿದ್ದು ಅಂತ ಕಾಣ್ತಾರೆ ಆವತ್ತು. ಅದನ್ನೇ ಹೇಳಿದೆ, ಏನು ನೋಡಿ ನಾನು ಇಂಥ ಮಂಡ್ಯಕ್ಕೆ ಬರ್ತಾಯಿದ್ದೀನಿ, ನೀವು ಒಂದು ಸಲ ಬಂದು ಹೋಗಿ ಅಂತ ಹೇಳಿದೆ. ಹ್ಞೂ ಸರಿ ಆಯಿತು, ಬರ್ತೀನಿ ಸರ್. ಸರಿ, ಅದು ಮುಗೀತು. ಅದು ಹಳ್ಳಿ, ಮಂಡ್ಯದ ಯಾವುದೋ ಹಳ್ಳಿ, ನೆನಪು ನನಗೆ, ಯಾವುದೋ ಹಳ್ಳಿ. ಅಲ್ಲಿಂದ ಬೇರೆ ಬೈಕಲ್ಲಿ ಕರ್ಕೊಂಡ್ಬರ್ಬೇಕು, ಅವರೊಬ್ಬರೇ ಬರೋಕ್ಕಾಗಲ್ಲ, ಯಾರು ಜೊತೆ ಇದ್ದರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಆ ಜೊತೆ ಯಾರು ಬಂದರು ಅವ್ರ ಕಡೆಯವ್ರು ಯಾರು. ಇನ್ಸ್ಟಿಟ್ಯೂಷನ್ ಮುಗೀತು, ಎಲ್ಲ ಆಯಿತು, ಊಟ ಆಯಿತು, ಎಲ್ಲ ಆಯಿತು. ಅವ್ರಿಗೆ ಏನೋ ಬೇರೆ ಕಡೆ ಹೋಗ್ಬಿಟ್ರು. ಆಯಮ್ಮ ಒಬ್ಬರನ್ನೇ ಕೂಡಿಸ್ಕೊಂಡೆ. ಕೂಡಿಸ್ಕೊಂಡಾಗ, ಇಲ್ಲ ಸರ್, ಏನೂ ಅಂತ ಹೇಳ್ಕೊಳ್ಳುವಂತಹ ಇಂಪ್ರೂವ್ಮೆಂಟ್ ಆಗಿಲ್ಲ, ಆದರೆ ಒಂದು ಸಣ್ಣ ಬೆಳವಣಿಗೆ ಅಂತ. ಏನಮ್ಮ ನನಗಂತ ಕ್ಯೂರಿಯಾಸಿಟಿ. ಈ ಒಂದು ಕಾಲಿನ ಬೆರಳು, ಎಲ್ಲ ಕಾಲು ಬೆರಳುಗಳು ಒಂಥರ ಕಂಬಳಿದಂತೆ ಗಟ್ಟಿಯಾಗ್ಬಿಟ್ಟಿದ್ದಾವೆ, ಏ ಬಗ್ಸೋಕ್ಕಾಗಲ್ಲ. ಒಂದು ಬೆರಳು ಮಾತ್ರ ಚೂರು ಅಲುಗಾಡ್ತೈತೆ ಅಂದರು. ಹೌದಾ ಸರ್, ನಾವು ಹಾಗೆ ಕಂಟಿನ್ಯೂ ಮಾಡಿ, ನಾನು ನಾನು ನಿಮಗೆ ನಿಮ್ಮ ಫೋಟೋ ಮೂಲಕ ನಾನು ಅದು ಅಪ್ಲೈ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ನನ್ನ ಅದೃಷ್ಟ ಚೆನ್ನಾಗಿದೆ ಅನಿಸುತ್ತೆ, ಅಥವಾ ಅವರ ಅದೃಷ್ಟ ಚೆನ್ನಾಗಿತ್ತು ಗೊತ್ತಿಲ್ಲ. ಒಂದು ಹದಿನೈದು ದಿನ ಆಗಿರ್ಬೋದು ಅಥವಾ ತಿಂಗಳಾಗಿರ್ಬೋದು, ಆಯ್ ಕಾಲ್ ಮಾಡ್ತು, ಇಲ್ಲ ಸರ್, ಎಲ್ಲೋ ಮೈ ಸ್ವಲ್ಪ ಸಡಿಲವಾಗ್ತೈತೆ, ಅಂದರೆ ಒಂಥರ ಬಿಗಿಯಾಗಿತ್ತು, ಸಡಿಲವಾಗ್ತಿದೆ, ಚೂರು ಆವಾಗ ನಡೆಯೋಕ್ಕಾಗ್ತಿರಲಿಲ್ಲ, ಈಗ ಸ್ವಲ್ಪ ನಡೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಅಂದರೆ ಇನ್ನೊಬ್ಬರ ಸಹಾಯ ಬೇಕೇ ಬೇಕು, ಇನ್ನೊಬ್ಬರ ಸಹಾಯದಿಂದಲೇ ನಡೀತಾ ನಡೀತಾ ಇದ್ದೀನಿ, ಅದು ಏನೋ ಮೈ ಸ್ವಲ್ಪ ಹಗುರವಾಗಿದೆ ಅಂತ ಹೇಳ್ತು. ಸ್ವಲ್ಪ ನನಗೆ ಸಂತೋಷ ಆಯಿತು. ಆವಾಗ ಫೋನಲ್ಲಿ ಹೇಳಿದ್ರು, ಅಮ್ಮ ನೀವು ಎಷ್ಟು ಗಂಟೆಗೆ ಎದ್ದೇಳ್ತಿದ್ದೀಯಾ, ನಿದ್ದೆ ಹೇಗೆ ಮಾಡ್ತಿದ್ದೀಯಾ, ನೀರು ಹೇಗೆ ಕುಡಿತಿದ್ದೀಯಾ, ಆಹಾರ ಹೆಂಗೆ ತಗೊಳ್ತಿದ್ದೀಯಾ, ನಿನ್ನ ಯೋಚನೆಯಲ್ಲಿ ನಿಮ್ಮ ಯೋಚನೆಗಳು ಯಾವ ಥರ ಬದಲಾವಣೆ ಆಗ್ತಿದ್ದಾವೆ ಎಲ್ಲ ಕೇಳಿದೆ. ಏನೋ ಸ್ವಲ್ಪ ಸ್ವಲ್ಪ ಆಶಾ ಆಶಾದಾಯಕವಾಗಿ ಉತ್ತರ ಕೊಡ್ತು. ಸರ್ ಹೀಗಿದೆ, ನನಗೂ ಸಹ ಈಗ ಸ್ವಲ್ಪ ಸ್ವಲ್ಪ ನಂಬಿಕೆ ಬರ್ತೈತೆ ಅಂದರು. ಭಾಳ ಮುಖ್ಯ ಅದು. ಸ್ವಲ್ಪ ನನಗೆ ಸಂತೋಷ ಆಯಿತು. ಇನ್ನೂ ಸ್ವಲ್ಪ ಮತ್ತಷ್ಟು ನಾನು ಸಲಹೆಗಳನ್ನ ಆ್ಯಡ್ ಮಾಡಿದೆ, ಅಮ್ಮ ಹಾಗೆ ಮಾಡಿ ಹೀಗೆ ಮಾಡಿ ಕೆಲಸ ಮಾಡಿ, ನೆಕ್ಸ್ಟ್ ನಾನು ಮಂಡ್ಯಕ್ಕೆ ಬಂದಾಗ ಬನ್ನಿ, ನಿಮಗೆ ಎರಡನೇ ಹಂತದ ಕೋರ್ಸ್ ಹೇಳ್ತೀನಿ, ಅದು ಪರಿಣಾಮಕಾರಿಯಾಗಿರ್ತದೆ ಅಂತ ಹೇಳಿದೆ. ಆಯಿತು ಅಂದರು. ಮತ್ತು ಒಂದು ತಿಂಗಳು ಎರಡು ತಿಂಗಳಿಗೋ ಮತ್ತೆ ನಾನು ಹೋದೆ, ಮತ್ತೆ ಅವರು ಬಂದರು. ನಂದೆಲ್ಲ ಕಾರ್ಯಕ್ರಮ ಮುಗಿದ ನಂತರ ನಿಮ್ಮ ಹತ್ರ ಮಾತಾಡಿದೆ. ಸ್ವಲ್ಪ ಲವಲವಿಕೆಯಿಂದ ಇತ್ತ ಲತಾ. ಇಲ್ಲ, ನನಗೂ ಒಂಥರ ಸಂತೋಷ ಆಯಿತು. ಇಲ್ಲ ಸರ್, ಈಗ ಸ್ವಲ್ಪ ಏನೋ ನನಗೆ ಗೊತ್ತಾಗ್ತಾಯಿಲ್ಲ, ಒಂದು ಭರವಸೆ ಇದೆ, ಮನಸ್ಸು ತುಂಬ ಹಗುರವಾಗಿದೆ, ತುಂಬ ನಿರಾಶೆಯಲ್ಲಿತ್ತು, ಅದು ಈಗ ಅಂಥ ನಿರಾಶೆ ಇಲ್ಲ, ಈಗ ನಿದ್ದೆ ಬರ್ತೈತೆ, ಈಗ ಈಗೆಲ್ಲ ಸ್ವಲ್ಪ ಸ್ವಲ್ಪ ಆಯಿತು. ಆಮೇಲೆ ಮೈ ಸಹ ಅಷ್ಟೊಂದು ಬಿಗಿ ಬಿಗಿಯಾಗಿಲ್ಲ, ಈಗ ಸಡಿಲವಾಗುತ್ತಿದೆ ಅಂಥೇಳಿ ಸ್ವಲ್ಪ ಯಾರ ಸಹಾಯವಿಲ್ಲದೆ ಒಂದು ಸ್ವಲ್ಪ ದೂರ ನಡೆಯಲಿಕ್ಕೂ ಸಹ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂತ ಇದು ಸರಿ. ಅದು ಹಾಗೆ ಇಂಪ್ರೂವ್ ಆಯಿತು. ಇದು ನಡೆದು ಒಂದು ಬಹುಶಃ ಒಂದು ಎರಡು ವರ್ಷದ ಹಿಂದಿನ ಮಾತು ಹೇಳ್ತಾರೆ ಇಷ್ಟೆಲ್ಲ. ಈಗ ಹೋದ ವರ್ಷದಿಂದ ಆಯಮ್ಮ ಒಂದು ಏನು ಕೆಲಸ ಮಾಡ್ತಾಯಿದ್ದೆ ಅಂದರೆ, ಈಗ ಅವ್ರ ಹಳ್ಳಿಯಲ್ಲಿ ಒಂದು ಸಣ್ಣ ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ದಾರೆ, ಈಗ ವ್ಯಾಪಾರ ಮಾಡ್ತಿದ್ದಾರೆ. ಎಂದೋ ದಿನ ಮಾತ್ರೆ ತಗೊಳ್ತಾರೆ, ಮಾತ್ರೆ ತುಂಬ ಕಡಿಮೆ ಮಾಡಿದ್ದಾರೆ, ಡೋಸೇಜ್ ಕಡಿಮೆ ಮಾಡಿದ್ದಾರೆ. ಪೇಯ್ನ್ ಬಂದರೆ ಮಾತ್ರೆ ನುಂಗ್ತಾಳೆ ಅಥವಾ ಸೈಕಿ ಪ್ರಾಬ್ಲಮ್ ಮಾಡ್ಕೊಳ್ತಾಳೆ. ಬಟ್ ಈಗ ಸ್ವಲ್ಪ ಸಮಸ್ಯೆ ಇದ್ದರೂ ಸಹ ಬಹುತೇಕ ನಾರ್ಮಲ್ ಲೈಫ್ ಲೀಡ್ ಮಾಡ್ತಿದ್ದಾರೆ ಲತಾ. ಮಂಡ್ಯದಿಂದ ಒಂದು ಯಾವುದೋ ಹಳ್ಳಿ, ಅಂದರೆ ಸೈಕಿಕ್ ಪವರ್ ಪ್ರಯೋಗಗಳಿಂದ ಎಂತಹ ಅದ್ಭುತಗಳು ನಡೀತವೆ ಅಂತ ನಿಮಗೆ ಒಂದು ಎಕ್ಸಾಂಪಲ್ ಮೂಲಕ ಹೇಳ್ತಾ ಇದ್ದೀನಿ. ಇಂತಹ ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು ಹಾಗೂ ಬಹುಕಾಲದಿಂದಲೂ ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಹಿತೈಷಿಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ವಂದನೆಗಳು.